ಬೆಂಗಳೂರು ದಕ್ಷಿಣ ಅಭ್ಯರ್ಥಿ ಸೌಮ್ಯ ರೆಡ್ಡಿಗಾಗಿ ಸಿಎಂ ಸಿದ್ದರಾಮಯ್ಯನವರು ರಾತ್ರೋರಾತ್ರಿ ಒಂದು ರೋಡ್ ಶೋನ ನಡೆಸಿದ್ದಾರೆ. ಬೆಂಗಳೂರಿನ ಅಂಗಳದಲ್ಲಿ ಅಥವಾ ಕಾಂಗ್ರೆಸ್ನ ಗೆಲ್ಲಿಸುವಂತಹ ಉದ್ದೇಶ ಇಟ್ಕೊಂಡಂತ ಸಿದ್ದರಾಮಯ್ಯನವರು ಬೆಂಗಳೂರಿನ ಒಂದು ಭಾಗದಲ್ಲಿ ರಾತ್ರಿ ಹೊತ್ತು ರೋಡ್ ಶೋನ ನಡೆಸ್ತಾರೆ. ಸಿದ್ದರಾಮಯ್ಯನವರು ಒಬ್ಬ ಮಾಸ್ ಲೀಡರ್ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವರೆಲ್ಲಿ ಹೋದ್ರೂ ಕೂಡ ಜನಸಂದಣಿ ಅಲ್ಲಿ ಉಂಟಾಗಿರುತ್ತೆ. ಜನ ಅವ್ರನ್ನ ನೋಡೋದಿಕ್ ಬರ್ತಾರೆ, ಅವರ ಮಾತನ್ನ ಕೇಳೋದಿಕ್ ಬರ್ತಾರೆ. ಆದ್ರೆ ರಾಜ್ಯ ಕಾಂಗ್ರೆಸ್ ಶನಿವಾರದಿಂದ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಗಾಗಿ ಪ್ರಚಾರ ಕಾರ್ಯವನ್ನ ನಡೆಸ್ತಾ ಇದೆ. ಹೀಗಿರ್ಬೇಕಾದ್ರೆ ರವಿವಾರ ತಡರಾತ್ರಿ ಸಿದ್ದರಾಮಯ್ಯನವರು ಸೌಮ್ಯ ರೆಡ್ಡಿಗೋಸ್ಕರ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಅಭ್ಯರ್ಥಿ sowmya reddy ಅವರ ಪರವಾಗಿ ಬೊಮ್ಮನಹಳ್ಳಿ ಮತ್ತು ಹೊಂಗಸಂದ್ರ ಬಸ್ ನಿಲ್ದಾಣದಿಂದ ಪ್ರಚಾರ ಕಾರ್ಯವನ್ನ ಅಥವಾ ರೋಡ್ ಶೋ ಅನ್ನ ಆರಂಭಿಸ್ತಾರೆ. ರಾತ್ರಿ ಹೊತ್ತಾಗಿದ್ರೂ ಕೂಡ ಅವ್ರನ್ನ ನೋಡೋದಕ್ಕೆ, ಅವರ ಭಾಷಣವನ್ನ ಕೇಳೋದಕ್ಕೆ ಸಾಕಷ್ಟು ಜನ ಅಲ್ಲಿ ನೆರೆದಿದ್ರು. ತೆರೆದ ವಾಹನದಲ್ಲಿ ಸಿದ್ದರಾಮಯ್ಯ ಮತ್ತು sowmya reddy ಅವರೊಂದಿಗೆ ಕೆಲ ಸ್ಥಳೀಯ ಕಾಂಗ್ರೆಸ್ ಮುಖಂಡರನ್ನು ಸಹ ನೋಡಬಹುದಾಗಿತ್ತು. ತಮ್ಮ ಭಾಷಣದಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋತ್ರೆ ಗ್ಯಾರಂಟಿ ಯೋಜನೆಗಳು ನಿಲ್ತವೆ ಅಂತ ಬಿಜೆಪಿ ಕಾರ್ಯಕರ್ತರು ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಆದ್ರೆ ರಾಜ್ಯದ ಮುಖ್ಯಮಂತ್ರಿಯಾಗಿ ನಾನು ಜನತೆಗೆ ಮತ್ತೊಮ್ಮೆ ಆಶ್ವಾಸನೆ ನೀಡ್ತಾ ಇದ್ದೇನೆ, ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಯಾವ ಕಾರಣಕ್ಕೂ ನಿಲ್ಲಲ್ಲ ಅಂತ ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಬಿಜೆಪಿ ಮುಖಂಡರು ಹೇಳುವಂತಹ ಮಾತುಗಳನ್ನ ಯಾವುದೇ ಕಾರಣಕ್ಕೂ ನಂಬಬೇಡಿ ಅಂತ ಅವರು ಹೇಳಿದ್ದಾರೆ.